मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಏನು ದೆಹಲಿಯ ಒಂದು ಮುಖ್ಯ ನ್ಯಾಯಾಧೀಶರಾಗಿದ್ದಂತಹ ಶರ್ಮಾ ಶರ್ಮಾ ಅವರ ಒಂದು ಮನೆಯಲ್ಲಿ ಏನು ಸುಟ್ಟು ಹೋದ ನೋಟುಗಳು ಸಿಕ್ತು. ಈ ನೋಟುಗಳ ಸಂದರ್ಭದಲ್ಲಿ ಸಿಕ್ಕಂತ ಸಂದರ್ಭದಲ್ಲಿ ಈಗ ಅವರನ್ನ ಆ ಒಂದು ಕಾನೂನು ಪ್ರಕ್ರಿಯೆಯಿಂದ ಅವರು ಜಡ್ಜೇ ಅಲ್ಲ ಅಂತ ಹೇಳಿ ಅವರ ವಿರುದ್ಧ ಎಲ್ಲಾ ಕ್ರಮಗಳನ್ನ ಕೈಗೊಳ್ತಾ ಸುಪ್ರೀಂ ಕೋರ್ಟ್ ಕೆಲವು ಕ್ರಮಗಳನ್ನು ಕೈಗೊಳ್ತಾ ಇದೆ. ಆದ್ರೆ ಇಲ್ಲಿ ಆ ಜಡ್ಜ್ ಮನೆಯಲ್ಲಿ ಸಿಕ್ಕ ದುಡ್ಡು ಮತ್ತು ಅವರಿಗೆ ಈ ಇಡೀ ದೇಶದಲ್ಲಿ ಅವರು ಮೊದಲು ಅವ್ರ ದುಡ್ಡಲ್ಲ ಅಂತ ಹೇಳಿದ್ರು, ನಂತರ ಅವ್ರದೇ ದುಡ್ಡು ಅಂತ ಹೇಳಿದ್ರು. ಹೀಗೆ ಹೇಳಿಕೆಗಳು ಬದಲಾಗ್ತಾ ಬದಲಾಗ್ತಾ ಹೋಯ್ತು. ಫೈರ್ ಬ್ರಿಗೇಡ್ ಅನ್ನೋ ಒಂದು ಮಾತು ಹೇಳಿದ್ರು, ಪೊಲೀಸ್ನವ್ರ ಒಂದು ಮಾತು ಹೇಳಿದ್ರು. ಕೊನೆಗೆ ಸುಪ್ರೀಂ ಕೋರ್ಟ್ ನ ವೆಬ್ಸೈಟ್ ಅಲ್ಲಿ ಅವರ ಎಲ್ಲಾ ಮಾಹಿತಿಗಳನ್ನ ಹಾಕೋದ್ರ ಮೂಲಕ ನಾವು ಭ್ರಷ್ಟಾಚಾರದ ವಿರುದ್ಧ ಇದೀವಿ ಅಂತ ಹೇಳಿ ಒಂದು ಮೆಸೇಜ್ ಅನ್ನ ಪಾಸ್ ಮಾಡೋಕೆ ಪ್ರಯತ್ನವನ್ನ ಮಾಡ್ತು. ಈಗ ಕೊಲೇಜಿಯಂ ಸಭೆ ಸೇರಿ ಅವರನ್ನ ಅಲಹಾಬಾದ್ ಹೈಕೋರ್ಟ್ಗೆ ಅವ್ರನ್ನ ಟ್ರಾನ್ಸ್ಫರ್ ಮಾಡಲಾಗಿದೆ. ಈ ಟ್ರಾನ್ಸ್ಫರ್ ಅನ್ನ ಅಲ್ಲಿ ಅಲಹ ಅಲಹಾಬಾದ್ ಹೈಕೋರ್ಟ್ ನ ವಕೀಲರ ಸಂಘ ಅದನ್ನ ವಿರೋಧಿಸ್ತಾ ಇದೆ. ಸೊ ಈಗ ಈ ಜಡ್ಜ್ಗಳ ಈಗ ಗತಿ ಏನು? ಈ ಜಡ್ಜ್ಗಳಿಂದ ಈ ನ್ಯಾಯ ಸಿಗುತ್ತಾ ಮತ್ತು ಆ ಆ ಒಂದು ವಕೀಲರುಗಳು ಪ್ರತಿಭಟನೆ ಮಾಡ್ತಾ ಇರೋಕೆ ಅರ್ಥ ಇದೆಯಾ? ಸೊ ಈ ಪ್ರತಿಭಟನೆ ಮಾಡಿದ ತಕ್ಷಣ ಅದನ್ನ ನಿಲ್ಲಿಸುತ್ತಾ? ಇವೆಲ್ಲವನ್ನ ಕುರಿತಂತೆ ನಮ್ಮ ಮಾತಾಡೋಣ. ವಕೀಲರಾಗಿರ್ತಕ್ಕಂತ ಒಂದು ಉಮೇಶ್ ಅವರು ನಮ್ ಜೊತೆ ಮಾತಾಡ್ತಾರೆ. ನಮಸ್ಕಾರ ಸರ್.
ಹಾ ನಮಸ್ಕಾರ.
ಹಾ ಸರ್, ಈಗ ಏನು ಈ ಒಂದು ಜಡ್ಜ್ ಕೇಸನ್ನ ತಾವು ಹೇಗ್ ನೋಡ್ತೀರಾ? ಕರ್ನಾಟಕದ ಇಂಥ ಪ್ರಕರಣಗಳು ಆಗಿತ್ತಾ? ಯಾವ್ದಾದ್ರು ತಮ್ಮ ಗಮನಕ್ಕೆ ಬಂದಿದ್ಯಾ?
ಕರ್ನಾಟಕದ ನೂರ ನೂರ ಎಂಟು ಪ್ರಕರಣಗಳು ಆಗಿದ್ದಾವೆ.
ಹ್ಮ್
ಎಲ್ಲ ಹೈಕೋರ್ಟ್ ಕೂಡ ಸುಮಾರು ಹೈಕೋರ್ಟ್ ಅಲ್ಲಿ ಇರ್ತಕ್ಕ ಜಡ್ಜಸ್ ಕೂಡ ತೆಗೆದಾಕಿದ್ದಾರೆ.
ಹ್ಮ್
ಮತ್ತೆ ಲೋಯರ್ ಕೋರ್ಟ್ ಅಲ್ಲಿ ಇರ್ತಕ್ಕಂಥ ಜಡ್ಜಸ್ ಕೂಡ ತೆಗೆದಾಕಿದ್ದಾರೆ.
ಹ್ಮ್
ಅದು ಏನಂತ ಏನ್ ಗೊತ್ತಾ, ಎರಡೇ ಎರಡೇ ಪ್ರಶ್ನೆ, ಮನೆಗೆ ಹೋಗ್ತೀರಾ ಅಲ್ಲಿ ಜೈಲಿಗೆ ಹೋಗ್ತೀರಾ?
ಹ್ಮ್ ಹ್ಮ್
ಮನೆಗೆ ಹೋಗೋರ್ನೆಲ್ಲ ವಾಲಂಟರಿ ರಿಟೈರ್ಮೆಂಟ್ ಕೊಟ್ಬಿಟ್ಟು ಹೋಗ್ತಾರೆ, ಜೈಲಿಗೆ ಹೋಗ್ಬೇಕಾದ್ರೆ ಅವ್ರು ಚಾಲೆಂಜ್ ಮಾಡಿ ಹೋಗ್ತಾರೆ. ಆ ತರ ನಮ್ಮಲ್ಲಿ ಇರೋದು ಸಿಸ್ಟಮ್.
ಹ್ಮ್ ಹ್ಮ್
ನೇರವಾಗಿ ಅವರು ಅವ್ರು ಅವಾಗೆಲ್ಲ media, printing media, electronic media ಅವ್ರಿಗೆಲ್ಲ ಇದು ಕಳ್ಸಲ್ಲ.
ಹ್ಮ್
ಅದು ಈಗ ಈಗ ಪ್ರಿಂಟಿಂಗ್ ಮೀಡಿಯಾ, ಎಲೆಕ್ಟ್ರಾನಿಕ್ ಮೀಡಿಯಾ ಇರೋದ್ರಿಂದ ಬಹಳ ಎಲ್ಲ ಹೊರಗಡೆ ಬರ್ತಾ ಇದೆ ಎಲ್ಲ.
ಹ್ಮ್
ಅವಾಗೆಲ್ಲ ಇರೋದು ಕಡಿಮೆ ಇತ್ತು. ಈಗ ಈಗೆಲ್ಲ ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಂಡಿದ್ದಾರೆ.
ಹ್ಮ್
ಯಾಕಂದ್ರೆ ಇಲ್ಲಿ ಇರ್ತಕ್ಕಂಥ ಕರ್ನಾಟಕದಲ್ಲಿ ಸುಮಾರು ಜನ ಇದ್ದಾರೆ, ಸುಮಾರು ಒಬ್ರು ಇಬ್ಬರಲ್ಲ, ಸುಮಾರು ಜನ ಇದ್ದಾರೆ.
ಹ್ಮ್
ಆದ್ರೆ ಹೈಕೋರ್ಟ್ ಅಲ್ಲಿ ಹೈಕೋರ್ಟ್ ಅಲ್ಲೂ ಕೂಡ ಇದ್ದಾರೆ. ಹೈಕೋರ್ಟ್ ಅಲ್ಲಿ ಇರ್ತಕ್ಕಂಥ ಸುಮಾರು ಜನ ಒಳ್ಳೆ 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 ಜಡ್ಜಸ್ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಾವು ಅದಕ್ಕೆ ಎರಡು ಮಾತಲ್ಲ ಹೇಳ್ಬಾರ್ದು. ಅವರು ನಿಜವಾಗೂ ಒಳ್ಳೊಳ್ಳೆ ಕೆಲಸ ಮಾಡ್ತಾ ಇದಾರೆ. ಅವ್ರು ಯಾವ್ದು ಹಣಕ್ಕೆ ಆಸ್ತಿಗೆ ಅದಕ್ಕೆ ಏನು ಒಂದು ಆಸೆ ಪಡೋರಲ್ಲ.
ಹ್ಮ್
ನಮ್ಗೆ ದೇವ್ರು ಕೊಟ್ಟಂಗೆ ನಮ್ಗೆ ಸಾಕಪ್ಪ, ದೇವ್ರು ನಮಗೆ ಸರ್ಕಾರದಿಂದ ನಮಗೆ ಸ- ಸಂಬಳ ಕೊಡ್ತಾರೆ, ನಮಗೆಲ್ಲಾ ಫೆಸಿಲಿಟಿ ಕೊಟ್ಟಾರೆ, ನಮಗೆ ಏನ್ ಬೇಕು ಅಂತ ಒಳ್ಳೆ ಕೆಲಸ ಮಾಡೋರು ಬಹಳ ಜನ ಇದ್ದಾರೆ.
ಹ್ಮ್.
ಅದ್ರೊಳಗೆ ಇನ್ನು ಕೆಲವರು ಇದ್ದಾರೆ ಜಡ್ಜ್ಗಳು, ಕೆಲವರು ಏನು ಮಕ ನೋಡಿ ಮಣೆ ಹಾಕುವಂತ ಜಡ್ಜ್ಗಳು ಇದ್ದಾರೆ.
ಹ್ಮ್.
ಅವ್ರೇನ್ ಗೊತ್ತಾ, ಅವರೆಲ್ಲ ಅವ್ರವ್ರು ಊರವರು, ಅವ್ರವ್ರ ಜಾತಿಗಳು, ಆ ಆ ತರ ಜಡ್ಜಸ್ಗಳು ನೋಡಿದೀವಿ ನಾವು.
ಹ್ಮ್.
ನನ್ ನನ್ನ ಎಕ್ಸ್ಪೀರಿಯನ್ಸ್ ಆಗಿರೋದ್ರಿಂದ ನಿಜವಾಗಿ ಹೇಳ್ತೀನಿ, ಆ ತರ ಎಲ್ಲ ಜನ ಇದ್ದಾರೆ.
ಹ್ಮ್.
ಆ ಇರೋದ್ರಿಂದ ಇವತ್ತು ಪ- ಸ- ನಮ್ಮ ಸಿಸ್ಟಮೇ ಹಾಳಾಗಿದೆ. ದೇವ್ ಎಲ್ರು ಪಾಪ ಜನರು ಯಾಕೆ ಕ್ಲೈಂಟ್ಸ್ ಗಳು ಬರೋದು ಕೋರ್ಟ್ಗೆ My lord ಅಂತ ಬರ್ತಾರೆ.
ಹ್ಮ್.
ಅಂದ್ರೆ My lord ಅಂದ್ರೆ my lord ಅಂದ್ರೆ ದೇವ್ರವ್ರು.
ಹ್ಮ್. ಹ್ಮ್ ಹೌದು.
ಆ ನಾ ಅಲ್ಲಿ ಬಂದು ನಿಂತ್ಕೊಂಡು ಹಂಗೆ ಆ ನೋಡ್ತಾ ಇದ್ರೆ ಅವರು ಎಷ್ಟು ಕೈ ಕಟ್ಕೊಂಡು ನಿಂತ್ಕೊಂಡು ಬಂದು ನೋವು ತಿನ್ಕೊಂಡು ಶೋಷಣೆ ಒಳಗಾಗಿರೋರು ಬಂದಿರ್ತಾರೆ. My lord my honour ಅಂದ್ಕೊಂಡ್ ಬಂದಾಗ ದೇವ್ರ ಸಮಾನ, ದೇವ್ರ ಸಮಾನ ಇರುವಾಗ ದೇವ್ರಾಗೆ ಇರ್ಬೇಕು ಅವ್ರು, ದೇವ್ರಾಗೆ ಇರ್ಬೇಕು.
ಹ್ಮ್.
ದೇವ್ರು ತಪ್ಪಾಗಿ ಹೋಗಬಾರ್ದು.
ಹ್ಮ್.
ಅದ್ ತಪ್ಪಾಗಿ ಹೋದ್ರೆ ಏನಾಗುತ್ತೆ, ದೇವ್ರೇ ತಪ್ಪು ಮಾಡಿದ್ಮೇಲೆ ಮತ್ತೆ ಇನ್ನೇನಂತೆ, ನ್ಯಾಯಾಲ- ನ್ಯಾಯಾಲಯದಲ್ಲಿ ನ್ಯಾಯಾಲಯ ಸಿಕ್ಕಿಲ್ಲ ಅಂದ್ರೆಗೆ ಆ ಹಿಂದೆ ಒಂದು ಹೇಳ್ತಾ ಇದ್ರು, ನ್ಯಾ- ನ್ಯಾ- ಒಂದು ಒಂದು ಯಾವ್ದೋ ಒಂದು ಒಂದು ಸಿನಿಮಾದಲ್ಲಿ ಒಂದು ಹಾಡು ಹಾಡ್ದಂಗೆ, ನ್ಯಾಯ ದೇವಾಲಯದ ದೇ- ದೇವರೇ ಇಲ್ಲ, ನ್ಯಾಯಾಲಯದಲ್ಲಿ ನ್ಯಾಯಾಲಯವೇ ಸಿಕ್ಕಿಲ್ಲ ಅಂತಂಗೆ.
ಹ್ಮ್. ಹ್ಮ್. ನ್ಯಾಯವಿಲ್ಲ. ಹೌದು ಹೌದು.
ಹಾ ಅಂತದ್ನ ನಾವು ಅದನ್ನ ಮಾಡಕ್ ಹೋಗ್ಬಾರ್ದು.
ಹ್ಮ್.
ಇಲ್ಲಿ ಈಗ ಹಿಂದೆ ಇದ್ದಿದ್ದೇ ಸಿಸ್ಟಮ್ ಬೇರೆ ಆಗಿದೆ, ಈಗ ಸಿಸ್ಟಮ್ ಎಲ್ಲ ಬಹಳ ಚೇಂಜ್ ಆಗಿದೆ, ಇವಾಗೆಲ್ಲ ಬಹಳ ಶಾರ್ಪ್ ಆಗಿದ್ದಾರೆ.
ಹ್ಮ್. ಹ್ಮ್.
ಜೊತೆಗೆ ನಾನು ಒಂದು ಇ- ನಿಮ್ಮ ಮಾಧ್ಯಮ ಮೂಲಕ ಮೂಲಕ ಹೇಳ್ಕೊಳಂದ್ರೆ, ಹಿಂದೆ ಎಲ್ಲ ಪ್ರಾ ಇದು ಆ ಜಡ್ಜಸ್ ಆಗ್ಬೇಕ, ಮುನ್ಸಿಪ್ ಜಡ್ಜಸ್ ಇವರೆಲ್ಲ ಜಡ್ಜಸ್ ಆಗ್ಬೇಕಾದ್ರೆ ಓ ಲಾಯರ್ಗಳ ಹತ್ರ ಪ್ರಾಕ್ಟೀಸ್ ಮಾಡ್ಬೇಕಾಗಿತ್ತು.
ಹ್ಮ್.
ನಾಲ್ಕು ವರ್ಷ ಮೂರ್ ವರ್ಷ ಪ್ರಾಕ್ಟೀಸ್ ಮಾಡಿದ್ರೆ ಅವ್ರು ಒಂದು ಎಕ್ಸಾಮ್ ತಗೊಂಡು ಅಥವಾ ಅವರು ಮುನ್ಸಿಪಾಗೆ ಅವ್ರಿಗೆ ಎಕ್ಸಾಮ್ ತಗೊಂಡು ಬರ್ಬೇಕಾಗಿತ್ತು.
ಹ್ಮ್.
ಈಗ ಏನಂದ್ರೆ ಈಗಿರ್ತಕ್ಕಂತ ಏನ್ ಮಾಡ್ತಾರೆ, ನೇರವಾಗಿ ಬಂದು ಎಕ್ಸಾಮ್ ತಕೊಂಡ್ಬಿಡ್ಬೇಕು. ಎಕ್ಸಾಮ್ ತಕೊಂಡು ನೇರವಾಗಿ ಆ ಮುನ್ಸಿಪ್ ಜಡ್ಜ್ ಹಾಕ್ಬಿಡ್ತಾರೆ, ರಿಟೈರ್ಡ್ ಆಗಿ session session judge district judge ಹಾಕಿ ರಿಟೈರ್ಡ್ ಆಗ್ತಾರೆ.
ಹ್ಮ್.
ಅವ್ರಿಗೆ ಏನ್ ಗೊತ್ತಿರುತ್ತೆ ಬಡವ್ರ ಬಗ್ಗೆ, ಅವ್ರ ಏನ್ ಗೊತ್ತಿರುತ್ತೆ, ಅವ್ರ ಏನ್ ಪ್ರಾಕ್ಟೀಸ್ ಮಾಡಿರ್ತಾರ, ಸೀನಿಯರ್ಗಳ ಹತ್ರ ಕು- ನಿಂತ್ಕೊಂಡು ಫೈಲ್ ಎತ್ಕೊಂಡು ಆ, ಅಲ್ಲೇನು ಅಲ್ಲಿ ಅಲ್ಲಿ ಕಷ್ಟ ಸುಖ ಏನು ನೋಡಿರ್ತಾರೆ, ಏನು ನೋಡಿರಲ್ಲ.
ಹ್ಮ್. ಹ್ಮ್.
ಅಲ್ಲಿ ಬೆಂಚ್ ಕ್ಲರ್ಕ್ ಇಂದ ಹಿಡ್ದು ಅಲ್ಲ ಕ್ಲರ್ಕ್ ಕೆಲಸ ಇಂದ ಮಾಡೋ ಕೆಲಸ ಅವರೆಲ್ಲ ಒಂದೊಂದ್ ಬರ್ದು ಬರ್ದು ಒಂದು ಮೆಮೊ ಬರ್ದು ಒಂದು ಅಡ್ವಾನ್ಸ್ ಅಪ್ಲಿಕೇಶನ್ ಇವೆಲ್ಲ ಹಾಕಿದ್ರೆ ಅವ್ರಿಗೆ ಗೊತ್ತಾಗ್ತದೆ. ಏನು ಆಗ್ತಿರಲ್ಲ, ನೇರವಾಗಿ ಬಂದು ಕುತ್ಕೊಬಿಡ್ತಾರೆ, ಜಡ್ಜ್ ಆಗಿ ಕುತ್ಕೊಳ್ತಾರೆ.
ಹ್ಮ್.
ಅವ್ರಿಗೆ ಏನ್ ಗೊತ್ತಾಗತ್ತೆ ಇವಾಗ ಬಡವ್ರ ಬಗ್ಗೆ ಏನ್ ಗೊತ್ತಾಗುತ್ತೆ, ಲಾಯರ್ಗಳು ಲಾಯರ್ಗಳದ್ದು ತೊಂದ್ರೆ ಏನು ಅವ್ರಿಗೆ ಗೊತ್ತಿರುತ್ತೆ.
ಹ್ಮ್.
ಲಾಯರ್ ಕಷ್ಟ ಪಡ್ತಾನೆ ಪಡ್ತಾನೆ ಇರ್ತಾರೆ ಲಾಯರ್ಗಳು ಪಾಪ.
ಹ್ಮ್.
ನೇರವಾಗಿ ಜಡ್ಜ್ ಆಗಿರೋ ಅವ್ರಿಗೆ ಗೊತ್ತಿರಲ್ಲ. ಅದನ್ನ ಅರ್ಥ ಮಾಡ್ಕೊಂಡ್ರೆ ಸುಪ್ರೀಂ ಕೋರ್ಟ್ ಅವರು, ನಾವು ಅದೇ ಒಂದು ನಿಮ್ಮ ಮಾಧ್ಯಮ ರಿಕ್ವೆಸ್ಟ್ ಮಾಡ್ಕೋತೀನಿ, ಹಿಂದೆ ಹೆಂಗಿತ್ತು, ನಾಲ್ಕು ವರ್ಷ ಪ್ರಾಕ್ಟೀಸ್ ಮಾಡಿ ಬರ್ಬೇಕಾಗಿತ್ತು ಜಡ್ಜ್ಗಳು ಅಂತ ಒಬ್ರು ಲಾಯರ್ಗಳ ಹತ್ರ ಪ್ರಾಕ್ಟೀಸ್ ಮಾಡಿ ಬರ್ಬೇಕಾಗಿತ್ತು ಅಂತ ಅಂತ ಮತ್ತೆ ಅದೇ ಸಿಸ್ಟಮ್ ಮಾಡಿದ್ರೆ ಇವತ್ತು ಎಷ್ಟೋ ನಮ್ಮ ಕಾನೂನಲ್ಲಿ ಚೇಂಜಸ್ ಆಗುತ್ತೆ.
ಹ್ಮ್. ಹ್ಮ್.
ಎಷ್ಟೋ ಜನ ನ್ಯಾಯ, ಎಷ್ಟೋ ಕ್ಲೈಂಟ್ಗಳಿಗೆ ಎಲ್ಲ ಕಕ್ಷಿದಾರರಿಗೆ ಮತ್ತೆ ನೋತಿ ಶೋಷಣೆ ಒಳಗಾಗಿರೋರಿಗೆಲ್ಲ ನ್ಯಾಯ ಸಿಕ್ಕುತ್ತೆ ಅಂತ ನಾನು ಹೇಳ್ ಹೇಳ್ತೀನಿ.
ಸರ್, ಈಗ ಇವತ್ತು ನಾವು ನೋಡ್ತಾ ಇದ್ದೋ ಏನು ನಿನ್ನೆ ಎರಡು ಮೂರು ದಿನಗಳ ಹಿಂದೆ ಕೇತಗಾನಹಳ್ಳಿ ಒಂದು ಒತ್ತುವರಿಗೆ ಸಂಬಂಧಪಟ್ಟಂಗೆ ಹೈಕೋರ್ಟ್ ಇದು ತೆರವುಗೊಳಿಸ್ತಿರೋ ಇಲ್ವಾ ನೀವು, ನಿಮ್ಗೆ ಏನು ಬಡವರಿಗೊಂದ್ ನ್ಯಾಯ, ಶ್ರೀಮಂತರಿಗೊಂದ್ ನ್ಯಾಯವ, ಪೌರಫಿಕರಿಗೊಂದ್ ನ್ಯಾಯವ ಅಂತ ಹೇಳಿ ಚಾಟಿ ಏಟ್ ಬೀಸಿ ತೆರವುಗೊಳಿಸೋದಕ್ಕೆ ಮಾಡಿತ್ತು. ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರ ಒಂದು ಕೇತಗಾನಹಳ್ಳಿ ಅವರ ಒಂದು ಬಿಡದಿಯ ಒಂದು ಅವರ ಏನ್ ಜಾಗದಲ್ಲಿ ಹದ್ನಾಲ್ಕು ಎಕರೆ ಒತ್ತುವರಿ ಆಗಿತ್ತು ಅಂತ ಹೇಳಿ. ಸೊ ಆದ್ರೆ ನೀ ಮತ್ತೆ ಇವತ್ತು ಒಂದ್ ಕೋರ್ಟ್ ಅದಕ್ಕೆ ತಡೆಯಾಜ್ಞೆ ಕೊಟ್ಟಿದೆ, ಇಲ್ಲ ಅದನ್ನ ತೆರವುಗೊಳಿಸಬೇಡಿ ಅಂತ ಹೇಳುತ್ತೆ. ಅಂದ್ರೆ ಈ ರೀತಿ ಒಂದ್ ಕೋರ್ಟ್ ಹೇಳುತ್ತೆ ತೆರವುಗೊಳಿಸಿ ಅಂತ ಹೇಳುತ್ತೆ, ಒಂದ್ ಕೋರ್ಟ್ ತೆರವುಗೊಳಿಸಬೇಡಿ ಅಂತ ಹೇಳುತ್ತೆ. ಅಂದ್ರೆ ಇದು ಈ ನ್ಯಾಯಾಂಗದ ಗೊಂದಲವಾ ಅಥವಾ ಏನಿದು ಜಡ್ಜ್ಗಳ ಗೊಂದಲವಾ ಇದು?
ಇದು ಈ ನ್ಯಾಯಾಂಗಲೇ ಗೊಂದಲ ಅಂತಕ್ಕಂಥ ಜಡ್ಜ್ಗಳದ್ದು ಗೊಂದಲ. ಜಡ್ಜ್ಗಳು ನಾನು ಹೇಳೋದಕ್ಕೆ ನಾನು ಒಂದು ಒಂದು ಒಂದೇ ಒಂದು ಉದಾಹರಣೆ ನಿಮಗೆ ಕೊಡ್ತೀನಿ ಕೇಳಿ. ಇಡೀ ಇಡೀ ಎಂಟೈರ್ ಬೆಂಗಳೂರು ರಾಜಕಾಲುವೆ ಕೇಸ್, ನಾನು I am the petitioner. ನಾನು ಪಿಟಿಷನ್ ರಾಜಕಾಲುವೆ ಬಿಲ್ಡಿಂಗ್ ಹೊಡ್ಸ್ಬೇಕಂತ ಹಾಕ್ದ ಒಂದು ಹಾಕಿದಾಗ ಎಲ್ಲೋ ಕೆಲವೆಲ್ಲ ಹೊಡೆದಿರ್ಲಿಲ್ಲ, ಕಂಟೆಂಪ್ಟ್ ಅಂತ ಕಂಟೆಂಪ್ಟ್ ಕೋರ್ಟ್ ಹಾಕಿದ್ದೆ. ಕೆಲವು ಹೊಡೆದಿರೋ ಜಾಗದಲ್ಲಿ ಅದಕ್ಕೆ ಆ ನಮ್ಮ ಮಾಜಿ ಆ ಅಧ್ಯಕ್ಷರಾಗಿರ್ತಾನೆ ಪುಟ್ಟೇಗೌಡರು ಕಾರ್ಪೊರೇಷನ್ಗೆ ಅವರು ಅಡ್ವೊಕೇಟ್. ಇಲ್ಲೇ ಹಿಂದೆ ಇದ್ದೇ ಇರ್ತಕ್ಕ ಶ್ರೀಧರ್ ರಾವ್ ಅಂದ್ಬಿಟ್ಟು ಜಡ್ಜು ಹೈಕೋರ್ಟ್ ಇರ್ತಕ್ಕಂತ. ನಾವು ಹೋಗಿ ನನಗೆ ನಾನು ಎಂಗೇಜ್ ಮಾಡಿದ ಒಂದು ರವಿ ಅಂಡ್ ರವಿ ಅಂತ ಎಂಗೇಜ್ ಮಾಡಿದೆ. ಅವರು ಕರ್ಕೊಂಡು ಹೋಗಿದೆ ಕಂಟೆಂಪ್ಟ್ ಹಾಕಿದೆ, ಎಲ್ಲ ಹೊಡಿತಾ ಇಲ್ವಲ್ಲ, ಬರೀ ಎಲ್ಲೆಲ್ಲ ಹೊಡಿತಾರೆ, ಒಂದು ಸಣ್ಣ ಪುಟ್ಟ ಹೊಡಿತಾ ಹೊಡಿತಾ ಇದಾರೆ. ಯಾಕಂದ್ರೆ ಜಗದೀಶ್ ಸಿಂಗ್ ಖೇಹರ್ ಅವರು ಆರ್ಡರ್ ಮಾಡಿದ್ದಾರೆ. Chief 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 justice of Karnataka ಆಗಿದ್ದವರು ಪಾಪ ಅವರು ಅವರು ಆರ್ಡರ್ ಮಾಡಿದ ಆರ್ಡರ್ ಮಾಡಿದ್ದಾರೆ. ಇಲ್ಲಿರ್ತಕ್ಕಂಥ ಇಲ್ಲಿರ್ತಕ್ಕಂಥ ನ್ಯಾಯಾಧೀ ನ್ಯಾಯಾಧೀಶರಂತ ಶ್ರೀಧರ್ ಅವರು ಕೋರ್ಟ್ ಟೂ ಅಲ್ಲಿ ಇದ್ರು. ಸರ್ ಇದು ಕಂಟೆಂಪ್ಟ್ ಆಗ್ತಾ ಅವ್ರ ಮುಂದೆ ಬಂದಾಗ ಅವರು ಸರ್ ಅವ್ರು ಆರ್ಡರ್ ಮಾಡಿದ್ದಾರೆ ಸರ್, ಇದು ಆಗಿರೋದಕ್ಕೂ ಇವ್ರು ಕಂಟೆಂಪ್ಟ್ ಹಾಕಿದೀವಿ, ಇದೆಲ್ಲ ಹೊಡಿತಾ ಇಲ್ಲ ಅಂತ ಹೇಳಿದ ತಕ್ಷಣ ಬಿಡ್ರಿ ಬರೀ ರಾಜಕಾಲುವೆನೇ ತರ್ತಿರಲ್ರಿ, ಬೇರೆ ಯಾವ ಕೇಸ್ ಇಲ್ವಾ ಅಂತ ಕೇಳಿದ್ರು. ಅಂತ ಜಡ್ಜ್ಗಳಿದ್ದಾರೆ, ನಾನು ಓಪನ್ ಆಗಿ ಹೇಳ್ತೀನಿ, ಅಂತ ಜಡ್ಜ್ಗಳು ಇರೋದ್ರಿಂದ ಇವತ್ತು ಹಾಳಾಗ್ತಾ ಇರೋದು. ಬೇರೆ ರಾಜಕಾಲುವೆನೇ ತರ್ತಿರಲ್ರಿ, ಬೇರೆ ಯಾವ್ದಿಲ್ಲ ಅಂದ್ರು. ಎಷ್ಟು ಜನ ರಾಜಕಾಲುವೆ ಸತ್ತೋಗಿದ್ರು, ಎಷ್ಟು ಜನ ಇದಾಗಿದೆ, ನಮ್ಗೆ ಎಷ್ಟು ನೋವಾಗುತ್ತೆ. ನಾವು ಲಾಯರ್ಗಳಾಗಿ ನಾವು ಏನ್ ಮಾಡ್ಬೇಕು, ನಾವು ಸಮಾಜಕ್ಕೆ ಏನ್ ಕೊಡುಗೆ ಕೊಡ್ಬೇಕು, ನ್ಯಾಯ ಶೋಷಣೆ ಒಳಗೆ ಆಗಿರೋರ್ಗೆ ಏನ್ ನ್ಯಾಯ ಕೊಡ್ಬೇಕು ಅಂತ ನಮ್ ನೋವು ನಮ್ಗೆ ಅರ್ಥ ಆಗುತ್ತೆ. ಅಲ್ಲಿ ಕಕ್ಷಿದವ್ರಿಗೂ ಅರ್ಥ ಆಗಲ್ಲ, ಏನ್ ಲಾಯರ್ಗಳು ಹೋಗ್ತಾರೋ ಕೋರ್ಟ್ಗೆ ಹೋಗಲ್ವಾ ಅಂತ ಅವ್ರಿಗೆ ಗೊತ್ತಾಗಲ್ಲ ಪಾಪ. ನಾವು ನಮ್ದು ಒಂದು ಏನು ಎಲ್ಲೆಲ್ಲಿ ನೋವು ಶೋಷಣೆ ಒಳಗಾಗಿ ಎಲ್ಲೆಲ್ಲಿ ಅವ್ರಿಗೆ ಇದಾಗಿರ್ತ ನೋವಾಗಿರ್ತ ಅಂತವ್ರಿಗೆ ಪರವಾಗಿ ನಾವು ಹೋರಾಟ ಮಾಡ್ತೀವಿ. ನಾವು ಯಾವ್ದು ಒಂದು ಇದ್ರದ್ದು ನಮ್ಗೇನು ಪಬ್ಲಿಕ್ ಲಿಟಿಗೇಷನ್ ಹಾಕಿದ ತಕ್ಷಣ ನಮ್ಗೇನೋ ಅದು ಬೆನಿಫಿಟ್ ಇರಲ್ಲ, ನಾವು ಒಂದು ಸಮಾಜಕ್ಕೆ ಒಳ್ಳೆ ಕೆಲಸ ಮಾಡಕ್ ಹೋಗ್ ಹೋಗ್ತಾ ಇರೋದು. ಅಂತದಕ್ಕೆ ನೀವು, ನಾನು ಅದಕ್ಕೆ ಸ್ವಾಮಿ ನಾವು ಮಾಡ್ತಾ ಇರೋದು ಒಳ್ಳೆ ಕೆಲಸ, ಇದಕ್ಕೆ ನೀವು ಇದು ಕೊಟ್ಟಿಲ್ಲ ಅಂದ್ರೆ ಏನು ಒಂದು ಒಂದು ಕಂಟೆಂಪ್ಟ್ ತಗೊಂಡಿಲ್ಲ ಅಂದ್ರೆ, ಯಾಕಂದ್ರೆ ಆಗಿರ್ತಕ್ಕಂತ ಅವಾಗ ಪುಟ್ಟೇಗೌಡ್ರು, ನಮ್ಮ ಶ್ರೀಧರ್ ಅವರೆಲ್ಲ ಫ್ರೆಂಡ್ಗಳೇ, ನಮ್ಮ ಹೈಕೋರ್ಟ್ ಜಡ್ಜ್ ಪುಟ್ಟೇಗೌಡ್ರು. ಆದ್ರೂ ಕೂಡ ನಾವ್ ಮಾಡ್ತಾ ಇರೋದು ಅವ್ರ ಪರ್ಸನಲ್ ಅಲ್ಲ, ನನ್ ಪರ್ಸನಲ್ ಅಲ್ಲ.
ಹ್ಮ್ ಹ್ಮ್
ಇದು ಒಂದು ಇದು ಒಂದು ರಾಜಕಾಲುವೆ ಅಂದ್ರೆ ಎಲ್ಲರಿಗೂ ಸಂಬಂಧಪಟ್ಟಿದ್ದು ಇದು. ಅದು ಮಾಡ್ಬೇಕಾದ ಅದು high court chief justice order ಮಾಡಿದ್ಮೇಲೆ ಇವ್ರು ಇವ್ರು ಏನ್ ಮಾಡ್ಬೇಕಾಗಿತ್ತು?
ಹ್ಮ್ ಹ್ಮ್ ಹ್ಮ್
ಮಾಡಿ ಇಮಿಡಿಯೇಟ್ಲಿ ಡೆಮಾಲಿಷ್ ಮಾಡ್ರಿ, ಅದು ಎಲ್ಲೆಲ್ಲಿ ಹಾಕಿದ್ರೆ ಹಾಕಿದ್ರೆ ಮಾಡಿ ಅಂತ ಕಂಟೆಂಪ್ಟ್ ಹಾಕ್ದಾಗ ಮಾಡ್ಬೇಕಲ್ವಾ? ಇದ್ರೊಳಗೆ ಎಲ್ಲಾರು ಇನ್ವಾಲ್ವ್ ಆಗಿರ್ತಾರೆ. ಯಾಕ ನಾವ್ ಅದು ಆವತ್ತೇ ನನ್ಗೆ ನೋವಾಗ್ಬಿಡ್ತು. ಅವತ್ತಿಂದ ನಾ ಪಿ ಎಲ್ ಹಾಕ್ಬೇಕಾದ್ರು ಯೋಚನೆ ಮಾಡೇ ಹಾಕ್ತೀನಿ.
ಹ್ಮ್ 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 ಹ್ಮ್
ಅವತ್ತೇ ನಂಗೆ ಬಹಳ ನೋವಾಗ್ಬಿಡ್ತು. ಅಲ್ಲಿಂದ ಇಂಥ ಜಡ್ಜಸ್ ಗಳಿದ್ದಾರೆ. ಇವತ್ತು ಒಂದು ಡೆಲ್ಲಿ ಹೈಕೋರ್ಟ್ ಒಬ್ರು ಜಡ್ಜಸ್ ತೋರ್ಸಿರ್ಬೋದು ಅಂತಂದು ಸುಮಾರು ಜನ ಹೈಕೋರ್ಟ್ ಜಡ್ಜಸ್ ಗಳಿದ್ದಾರೆ. ಅದ್ರೊಳಗೆ ಎಕ್ಸಾಂಪಲ್ ನಮ್ಗೆ ಗೊತ್ತಿದೆ ಅಂತ ಎಂತವೆಲ್ಲ ಇದಾರೆ. ಅಂತವೆಲ್ಲ ಒಂದು ಕ್ಲೀನ್ ಆಗ್ಬೇಕಾದ್ರೆ ಸಿಸ್ಟಮ್ ಅದೇ ಒಂದು ನಮಗ್ ಗೊತ್ತಲ್ಲ, ನಾವಂತೂ ಅದ್ ಮಾಡಕ್ ಆಗಲ್ಲ.
ಹಾ
ಅದು ಅವರಾಗೆ ಅವ್ರ ಮನ್ಸಲ್ಲಿ ಒಳ್ಳೇದ್ ಮಾಡ್ಬೇಕು ಮಾಡ್ಬೇಕು ಅವರೇ ಚೇಂಜಸ್ ಆಗ್ಬೇಕು. ಅದ್ ಬಿಟ್ಟು ನಮ್ಗೆ
ಅಂದ್ರೆ ಈಗ ಕೊಲೆ ಈಗ ಕೊಲೇಜಿಯಂ ಇದೆ ಮತ್ತು ಈಗ ಸುಪ್ರೀಂ ಕೋರ್ಟ್ ಕೂಡ ಈಗ ಆಕ್ಟಿವ್ ಆಗಿ ತೋರಿಸ್ತಾ ಇದೆ ಅಂದ್ರೆ ಕೊನೆಗೆ ಏನ್ ಹೋಗಿ ಎಲ್ಲಿ ಮುಟ್ಬೋದು ಸರ್ ಇದು?
ಕಾಲೇಜಿಯಂ ಇದ್ದೀರಾ, ಕಾಲೇಜಿಯಂ ಬ್ಯಾಕ್ ಗ್ರೌಂಡ್ ಗೊತ್ತಿಲ್ದಿರ ಅವರು ಕೂಡ ಸೆಲೆಕ್ಟ್ ಮಾಡ್ತಾರೆ. ಯಾವ್ದೋ ಇಂಫ್ಲೂಯೆನ್ಸ್ ಯಾವ ಕಡೆನೋ ಇಂಫ್ಲೂಯೆನ್ಸ್ ಸೆಲೆಕ್ಟ್ ಮಾಡ್ಕೊಬಿಡ್ತಾರೆ.
ಹ್ಮ್ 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 ಹ್ಮ್
ನನಗೂ ಒಂದು ಹಿಂದೆ ಹಿಂದೆ ನನಗೂ ಕೂಡ ನನಗೂ ಕೂಡ ನನಗೂ ಕೂಡ ಒಂದು ಆ ಬಂಗಾರಪುರ್ ಇದ್ದಾಗ ನೀವು ಹೈಕೋರ್ಟ್ ಜಡ್ಜ್ ಆಗ್ತೀರಾ ಅಂದು.
ಹ್ಮ್
ಸರ್ ನಾನು ಅದಕ್ಕೆ ಹಾರ್ತೆ ಅಲ್ಲ ಸರ್ ಅಂದೆ.
ಹಾ ಹಾ
ಸತ್ಯ ಹೇಳ್ತೇನೆ, ನಾನು ಹೇಳ್ತೇನೆ, ನಾನು ಬಂಗಾರಪ್ಪ ಶಿಷ್ಯ, ಹೈಕೋರ್ಟ್ ನೀನ್ ಹೈಕೋರ್ಟ್ ಜಡ್ಜ್ ಆಗ್ತೀಯಾ ಮಾಡ್ತೀನಿ ಅಂದ್ರು.
ಹ್ಮ್
ನಾ ಬೇಡ ಸರ್, ಅದಕ್ಕೆ ನಾನು ಹಾರ್ತೆ ಅಲ್ಲ ಅಂದೆ.
ಹ್ಮ್ ಹ್ಮ್
ನಾನು ಅದಕ್ಕೆ ನಾನು ಸೂಟೇಬಲ್ ಅಲ್ಲ ಸರ್ ಅದು ಅಂತ ಪೋಸ್ಟ್ಗೆ ಅಂತ.
ಹ್ಮ್
ಯಾಕಂದ್ರೆ ಅಷ್ಟು ನನಗೆ ಗೊತ್ತಿದೆ. ನಮಗಿದ್ರೆ ನಾವು ಸಿಗ ನಮ್ಗೆ ಅವ್ರು ಮಾಡ್ಬಿಡ್ತಾರ ಅಂದ್ರೆ ನಾವ್ ಅಲ್ಲಿ ಹೋಗಿ ಕೂತ್ಕೊಂಡ್ರ ಅದಕ್ಕೆ ಆ ಸ್ಥಾನನೇ ಬೇರೆ ಅದು.
ಹ್ಮ್ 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 yes sir
ನಾವು ಅಂತದಕ್ಕೆ ಆಸೆ ಪಟ್ಟು ಹೋಗಿ ನಾವು ಇನ್ನೊಬ್ರಿಗೆ ಯಾರಿಗೋ ನಮ್ಮ ಇದಕ್ಕೋಸ್ಕರ ಡ್ಯಾಮೇಜ್ ಮಾಡೋದು ಬಾ ಸರಿ ಇರಲ್ಲ.
okay yes
ಅದು ನಂದು ಅನಿಸಿಕೆ ಅಂತ ಹೇಳ್ತಾನೆ ನಿಮ್ಮ ಮಾಧ್ಯಮ ಮೂಲಕ ಹೇಳ್ತೀನಿ.
yes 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 thank you sir, ಮಾತಾಡಿದ ಧನ್ಯವಾದ, ನಮಸ್ಕಾರ.
Thank you, thank you.
Xi'an ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.